ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ ವ್ಲಾಗಲ್ಲಿ ಬಂದ್ಬಿಟ್ಟು ಆಲ್ಮೋಸ್ಟ್ ಒಂದು 3 ವೀಕ್ಸೇ ಆಗಿದೆ ನಾನು ವ್ಲಾಗ್ ಮಾಡಿ, ವ್ಲಾಗ್ ಹಾಕಿ ನಾನು ಶಾರ್ಟ್ ವೀಡಿಯೋಸ್ ಮಾತ್ರ ಆಗ್ತಾಯಿದೆ. ಏನಪ್ಪ ಇದೆಲ್ಲ ಕಾರಣ ಅಂತಲೂ ಹೇಳ್ತೀನಿ ನಿಮಗೆ. ಇಷ್ಟು ದಿನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೆ ನಿಮ್ಮನ್ನೆಲ್ಲನೂ. ಫೈನಲಿ ಇವತ್ತು ವ್ಲಾಗ್ ಮಾಡೋಣ ಅಂತ ಹೇಳಿ ವ್ಲಾಗ್ ಮಾಡ್ತಾಯಿದ್ದೀನಿ. ಯಾಕೆ ಇಷ್ಟು ದಿನ ವ್ಲಾಗ್ ಮಾಡಿಲ್ಲ ಅಂತಂದರೆ, ಒಂದು 3 ತಿಂಗಳ ನಂತರ ಅಂದರೆ ಆಪ್ರೇಷನ್ ಮಾಡಿಸ್ಕೊಳ್ಬೇಕು ಡಾಕ್ಟರ್ಸ್ ಹೇಳಿದರು. ನಾವು ಆವಾಗಲೇ ಆಪ್ರೇಷನ್ ಮಾಡಲ್ಲ, ನೆಕ್ಸ್ಟು ನಾವು ಆಪ್ರೇಷನ್ ಒಂದು 3 ಮಂತ್ಸ್ ಆಗಿ ಇಲ್ಲ 6 ಮಂತ್ಸ್ ಆದಮೇಲೆ ನಾವು ಅಂದರೆ ಮಕ್ಕಳಾಗ್ದಿರಂಗೆ ಆಪ್ರೇಷನ್ ಮಾಡ್ತೀವಿ ಅಂತ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು ಓಕೆ 3 ತಿಂಗಳಾದ ನಂತರ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಸುಮ್ಮನಾದ್ವಿ. ನೆಕ್ಸ್ಟು 6 ತಿಂಗಳಾದಮೇಲೆ ಅಂತ ಹೇಳಿ ಇದಂತಾದರು. ಸರಿ ಅಂತ ಹೇಳ್ಬಿಟ್ಟು ರೆಸ್ಟಲ್ಲಿ ರೆಸ್ಟು ಅಂತಂದರೆ ಒಂದು 3 ತಿಂಗಳು ಅಷ್ಟೇ. 3 ತಿಂಗಳಾದಮೇಲೆ ಮಾಡಿಸ್ಕೊಳ್ಳೋದು ಬೆಟರಾ ಅಂತ ಹೇಳ್ಬಿಟ್ಟು ಮಕ್ಕಳು ಇವಾಗ ಮಕ್ಕಳ ಆಪ್ರೇಷನ್ ಮಾಡ್ತಾ ಇರ್ತಾರೆ, ಅವಾಗ ಒಂಥರ ಟೆನ್ಷನ್ ಇರುತ್ತೆ. ಒಂದೇ ಸರಿ ಆಪ್ರೇಷನ್ ಮಾಡಿಸ್ಕೊಂಡು ಬಿಡೋದು ಬೆಟರಾ, ಇಲ್ಲ ಒಂದು 3 ತಿಂಗಳು ಬಿಟ್ಟು, ಇಲ್ಲ ಒಂದು 6 ತಿಂಗಳು ಬಿಟ್ಟು ಮಾಡಿಸ್ಕೊಳ್ಳೋದು ಬೆಟರಾ ಅಂತಲೂ ಯೋಚನೆ ಮಾಡ್ತೀವಿ. ಆಮೇಲೆ ನಮ್ಮ ಮನೇಲೆಲ್ಲ ಇದ್ಕೊಂಡು ಬೇಡ, ಈಗ ಹೆಂಗಿದ್ರೂ ಎರಡನೇ ಮಗು ಆಪ್ರೇಷನ್ ತಾನೇ ನಡೀತಾ ಇರೋದು, ಮಗು ಎಲ್ಲನೂ ಚೆನ್ನಾಗೇ ಇದೆ, ನಾವು ಇವಾಗಲೇ ಆಪ್ರೇಷನ್ ಮಾಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಆವಾಗ ಏನು ಮಾಡಿದ್ರು ಅಂತಂದರೆ ಎಲ್ಲರ ಒಪಿನಿಯನ್ನು ಕೇಳಿದ್ರು. ಮಗುನೂ ಚೆನ್ನಾಗಿದೆ ಅಪ್ಪ, ಆರೋಗ್ಯವಾಗಿದೆ, ಈಗೇನು ನಾವು ಹಂಗೆ ಆಪ್ರೇಷನ್ ಮಾಡೋದಾ ಅಂತೇಳಿ ನಾವು ಫಸ್ಟಿಗೆ ಏನು ಮಾಡಿದ್ವಿ ಅಂದರೆ ಡಾಕ್ಟರ್ಸ್ಗೆ ನಾವು ರಿಕ್ವೆಸ್ಟ್ ಮಾಡಿದ್ವಿ, ಮೇಡಮ್ ನಮಗೆ ಅಂದರೆ ಇವಾಗ ಏನು ಆಪ್ರೇಷನ್ ಮಾಡ್ತೀರಾ ಆವಾಗಲೇ ನಮಗೆ ಮಕ್ಕಳಾಗ್ದಿರಂಗೆ ಆಪ್ರೇಷನ್ ಮಾಡಿಬಿಡಿ, ಮತ್ತೆ ನಾವು ಸುಧಾರಿಸ್ಕೊಳ್ಳೋದು ಅಂತಂದರೆ ತುಂಬ ಕಷ್ಟ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಆವಾಗ ನಾವು ಓಕೆ ಅಂತೇಳಿ ಆವಾಗೂ ನಾವು ಫಿಕ್ಸ್ ಆಗಿದ್ವಿ. ಏನು ನಾವು ಡೆಲ್ವರಿಗೆ ಹೋಗೋ ಒಂದು ತಿಂಗಳ ಮುಂಚೆನೇ ನಾವು ಮನೆಯಲ್ಲೂ ಮಾತಾಡಿಕೊಂಡು ಆಮೇಲೆ ಡಾಕ್ಟರ್ಸ್ ಕೂಡ ನಾವು ಹೇಳಿದ್ವಿ, ಮೇಡಮ್ ನಮ್ಗೆ ಹಿಂಗೆ ಹಿಂಗೆ ಅಂತೇಳಿ. ಆಮೇಲೆ ಡಾಕ್ಟರ್ ಇದ್ಕೊಂಡು ಬೇಡಮ್ಮ, ಅವಾಗ ಮಾಡಿಸ್ಕೊಳ್ಳೋದು, ಮಗು ಕಂಡೀಷನ್ ಎಲ್ಲ ಚೆನ್ನಾಗಿದ್ದರೆ ನಾನು ಆಪ್ರೇಷನ್ ಮಾಡ್ತೀನಿ, ಕಂಡೀಷನ್ ಚೆನ್ನಾಗಿಲ್ಲ ಅಂತಂದರೆ ನಾನು ಆಪ್ರೇಷನ್ ಮಾಡೋದಿಲ್ಲ ಅಂತ ಹೇಳಿದ್ರು. ಅವರೂ ನಮ್ಗೆ ಅವಾಗ ಹೇಳಿದ್ರು, ಡೆಲಿವರಿ ಆದಮೇಲೆ ಒಂದು 3 ತಿಂಗಳು 6 ತಿಂಗಳು ಬಿಟ್ಕೊಂಡೇ ನೀವು ಆಪ್ರೇಷನ್ ಮಾಡಿಸ್ಕೊಳ್ಳೋದು ಬೆಟರು ಅಂತ ಹೇಳಿದ್ರು. ಅಂದರೆ ನಮ್ಮ ಮನೇಲಿ ರೆಡಿ ಇರಲಿಲ್ಲ, ಸರಿ ಆಪ್ರೇಷನ್ ಆದಾಗಲೇ ಮಾಡಿಸ್ಕೊಂಡು ಬಿಡೋಣ ಅಂತ ಹೇಳಿ ಫೈನಲಿ ಅವಾಗ ಡೆಲಿವರಿ ಆದಮೇಲೆ ನಮ್ಮ ಪಾಪುಗೆ ಒಂದು ಸ್ವಲ್ಪ ಅಂದರೆ ಮೇಲುಸಿರು ಬರೋ ಥರ ಉಸಿರಾಟಕ್ಕೆ ಸ್ವಲ್ಪ ತೊಂದರೆ ಇತ್ತು ಅಂತ ಹೇಳಿ ಡಾಕ್ಟರ್ಸ್ ಏನು ಮಾಡಿದ್ರು, ಇಲ್ಲ ನಾವು ಮಾಡಲ್ಲ, ಇನ್ನು 3 ತಿಂಗಳು 6 ತಿಂಗಳು ಬಿಟ್ಕೊಂಡೇ ನೀವು ಆಪ್ರೇಷನ್ ಮಾಡಿಸ್ಕೊಳ್ಬೇಕು ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಓಕೆ ಅಂತ ಯೋಚನೆ ಮಾಡಿದ್ವಿ. ಆಮೇಲೆ ಇದ್ಕೊಂಡು ನಮ್ಮ ಯಜಮಾನ್ರಾಗ್ಬೋದು, ನಮ್ಮಮ್ಮ ಆಗ್ಬೋದು, ಅವ್ರು ಇದ್ಕೊಂಡು ಇಲ್ಲ ಅದು ಹೆಂಗಿದ್ರೆ ಹಂಗಾಗಲಿ, ಮಗು ಚೆನ್ನಾಗಿರಲಿ, ಇವಾಗ ಮಗು ಆರಾಮಾಗಿದೆ ಅಲ್ವಾ, ಏನೂ ತೊಂದರೆ ಆಗೋದಿಲ್ಲ ಅಂತ ಹೇಳಿ ಒಂದು ದೊಡ್ಡ ನಿರ್ಧಾರ, ಡಾಕ್ಟರ್ಸ್ ಹೇಳಿದರು ಬೇಡ ಅಂತ ಹೇಳಿ, ಆದರೆ ಒಂದು ದೊಡ್ಡ ನಿರ್ಧಾರ ಮಾಡಿ ಇಲ್ಲ ಆಪ್ರೇಷನ್ ಮಾಡಿಬಿಡಿ ಅಂತ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು ಅದೇ ಟೈಮಲ್ಲಿ ಟೈಮು ಮಾಡಿಸಿದ್ರೆ ರೆಸ್ಟ್ ತೊಗೊಳೋದಕ್ಕೆ ಈಸಿ ಆಗುತ್ತೆ. ಯಾಕಂದರೆ ಈಗ ಮೊದಲೇ ಮಗು ಇರೋದ್ರಿಂದ ಈಗ ಎರಡು ಮಕ್ಕಳನ್ನೂ ನೋಡಿಕೊಂಡು ಮತ್ತೆ ನಾನು ಆಪ್ರೇಷನ್ ಮಾಡಿಸ್ಕೊಂಡು ರೆಸ್ಟ್ ತೊಗೊಳ್ತೀನಿ ಅನ್ನೋದು ಚೆನ್ನಾಗಿರಲ್ಲ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಆವಾಗ ನನಗೆ ಹಂಗೇನೇ ಆಪ್ರೇಷನ್ನು ಮಾಡಿಬಿಟ್ರು. ಆಮೇಲೆ ಡಾಕ್ಟ್ರೂ ಹೇಳಿದ್ರು, ಇದು ನಮ್ಮ ನಿರ್ಧಾರ ಅಲ್ಲ, ನಿಮ್ಮ ನಿರ್ಧಾರ ಅಂತ ಹೇಳಿ. ಯಾಕಂದರೆ ನಾವೊಂದು 6 ತಿಂಗಳು ಹಂಗೆ ಗ್ಯಾಪ್ ಕೊಟ್ಟರೆ ಅಕಸ್ಮಾತ್ ಏನೂ ಆಗದೆ ಇದ್ದರೆ ಒಳ್ಳೆಯದು, ಏನಾದರೂ ಮಕ್ಳಿಗೆ ತೊಂದರೆ ಆದರೆ ಕಷ್ಟ ಅಂತ ಹೇಳಿ ಆ ಥರ ಹೇಳ್ತಾರಂತೆ ಅವರು. ಆ ಥರ ನಾನು ನೆನೆಸ್ಕೊಳ್ಳೋಕ್ಕೂ ಇಷ್ಟ ಇಲ್ಲ. ಸರಿ ಅಂತ ಹೇಳ್ಬಿಟ್ಟು ನಾವು ಅವತ್ತು ಆಪ್ರೇಷನ್ನು ಅವತ್ತೇ ಮಾಡಿದ್ರು. ಆಮೇಲೆ ನನಗೆ ಒಂದಷ್ಟು ಒಂದು 3 ತಿಂಗಳವರೆಗೂ ಕಂಪಲ್ಸರಿ ರೆಸ್ಟಲ್ಲಿರಬೇಕು ಅಂತ ಹೇಳಿದರು. ಸರಿ, ನಾನು ಇನ್ನೂ ರೆಸ್ಟಲ್ಲೇ ಇದ್ದೀನಿ, ಅಷ್ಟು ಕೆಲಸಗಳೆಲ್ಲ ಏನೂ ಮಾಡ್ತಾಯಿಲ್ಲ. ಅಮ್ಮ ಇರೋದ್ರಿಂದ ನನಗೆ ಏನು ಚಿಂತೆ ಇಲ್ಲ, ಆರಾಮಾಗಿ ಈಗ ಒಂದೇ ಇದರಲ್ಲೇನು 2 ಆಪ್ರೇಷನ್ ಕೂಡ ಮುಗೀತು. ನನಗೆ ಕೆಲವೊಬ್ಬರು ಕಮೆಂಟ್ ಮಾಡ್ತಾಯಿದ್ರು, ಅದಕ್ಕೋಸ್ಕರ ನಾನಿವತ್ತು ವಿಡಿಯೋ ಮಾಡಿ ಇದು ಕ್ಲಿಯರ್ ಮಾಡಲೇಬೇಕು ಅಂತ ಹೇಳಿ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತೀನಿ. ವೀಡಿಯೋಸ್ ನೋಡ್ತೀರಾ ಅಂದರೆ ಒಂದು ಚಿಕ್ಕ ಲೈಕ್ ಮಾಡಿರೋದಿಲ್ಲ, ಪ್ಲೀಸ್ ಲೈಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ನೆಕ್ಸ್ಟ್ ಇವಾಗ ಬಂದ್ಬಿಟ್ಟು ತುಂಬ ರೆಸ್ಟು ಅನ್ನೋದು ಇದ್ದಿರುತ್ತಲ್ವ, ಸ್ವಲ್ಪ ಕೆಲಸಗಳು ಅದು ಇದು ಅಂದ್ಕೊಂಡು ಇಷ್ಟು ದಿನ ಶಾರ್ಟ್ ವೀಡಿಯೋಸ್ ಮಾತ್ರ ಮಾಡಾಕ್ತಾಯಿದ್ದೆ. ಅದಕ್ಕೋಸ್ಕರ ಇವತ್ತು ಟೈಮ್ ಸಿಕ್ಕಿದ ಕಾರಣಕ್ಕೆ ನಾನು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಗೊತ್ತಿಲ್ಲ ಹೆಂಗೆ ಎಂಡಾಗುತ್ತೆ ಏನು ಎತ್ತ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡೋದು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಗುರು ಪೌರ್ಣಮಿ ಆಗಿರೋದ್ರಿಂದ ಮನೆಯಲ್ಲಿ ಎಲ್ಲ ಥರದ ಕೆಲಸಗಳು ಎಲ್ಲನೂ ಆಯಿತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ದೆ, ಹಾಗಾಗಿ ನನ್ನ ಫೇಸ್ ಈ ಥರ ಇದೆ. ಆಲ್ರೆಡಿ ಎಲ್ಲನೂ ಪೂಜೆ ಎಲ್ಲ ಬೆಳಗ್ಗೆನೇ ಪೂಜೆ ಮಾಡಿ ಮುಗಿಸಿದ್ದಾಯಿತು. ನಾನು ನೆಕ್ಸ್ಟ್ ಗೊತ್ತಿಲ್ಲ ಹೆಂಗೆ ಬ್ಲಾಗ್ ಹೋಗುತ್ತೆ ಅಂತ ಹೇಳ್ಬಿಟ್ಟು.
ಆಮೇಲೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಇತ್ತು, ಸರಿ ಅಂತ ಹೇಳಿ ಡ್ರೈ ಫ್ರೂಟ್ಸ್ ಲಾಡುವನ್ನು ಮಾಡಿಕೊಂಡಿದ್ದೆ. ಸ್ವಲ್ಪ ಮಟ್ಟಿಗೆ ಮಾಡ್ಕೊಂಡಿದ್ದೆ ಸಾಕು ಅಂತ ಹೇಳ್ಬಿಟ್ಟು, ಇದು ಖಾಲಿ ಆದಮೇಲೆ ಇನ್ನೊಂದು ಸರಿ ಮಾಡ್ಕೊಳ್ಳೋಣ ಅಂತ ಹೇಳಿ ಅದು ಒಂದು 3 ತಿಂಗಳಾದಮೇಲೆ ಮಾಡಿದ್ದು. ಆಮೇಲೆ ಸರಿ ಕರೆಕ್ಟಾಗಿ ಬಂದರೆ ಇದೇ ಥರ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲನೂ ಕಟ್ ಮಾಡಿ ಈ ಥರ ಮಾಡಿಕೊಂಡೆ. ಅದೇ ನನಗೆ ಪುಡಿ ಥರ ಇದ್ದರೆ ಅಷ್ಟೊಂದು ಇಷ್ಟ ಆಗೋಲ್ಲ. ಈ ಥರ ಕಟ್ ಮಾಡಿ ಈ ಥರ ತಿನ್ನೋಕ್ಕಿದ್ದರೆ ಚೆನ್ನಾಗಿ ಬಾಯಿಗೆ ಸಿಗುತ್ತಲ್ವ, ಅದಕ್ಕೋಸ್ಕರ ನಾನು ಈ ಥರ ಮಾಡಿಕೊಂಡೆ. ಟೇಸ್ಟ್ ವೈಸ್ ತುಂಬ ಚೆನ್ನಾಗಿ ಬಂದಿತ್ತು. ಆಲ್ರೆಡಿ ಈ ರೆಸಿಪಿನ ನಾನು ಶೇರ್ ಮಾಡಿದ್ದೀನಿ ನಿಮ್ಮ ಜೊತೆ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಅಮ್ಮ ಕೆಲವೊಂದು ಸಿಲ್ವರ್ ಐಟಮ್ಸ್ನ ತೊಗೊಂಡು ಬಂದಿದ್ದರು ಹಬ್ಬಕ್ಕೆ ಅಂತ ಹೇಳಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಅದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಕೆಲವೊಂದು ಬಂದುಬಿಟ್ಟು ನಾನು ಆನ್ಲೈನಲ್ಲೂ ತಗೊಂಡೆ. ಅದು ಏನಪ್ಪ ಅಂತಾರೆ, ಜರ್ಮನ್ ಸಿಲ್ವರ್ ಅಂತ ಹೇಳ್ಬಿಟ್ಟು ನಾನು ಆನ್ಲೈನಲ್ಲೇ ತೊಗೊಂಡಿದ್ದೀನಿ. ಇದರದ್ದು ಲಿಂಕ್ಸ್ ಎಲ್ಲನೂ ನಾನು ಶೇರ್ ಮಾಡ್ತೀನಿ ನಿಮಗೆ. ಒಂದು ವೇಳೆ ನಿಮ್ಗೆ ಇಷ್ಟ ಆಗಿ ಬೇಕು ಅಂತಂದರೆ ನೀವು ಪರ್ಚೇಸ್ ಮಾಡ್ಬೋದು. ಇಷ್ಟೊಂದು ಕಡಿಮೆ ಬಜೆಟಲ್ಲಿ ಇಷ್ಟು ಕ್ವಾಲಿಟಿ ಇರುವಂಥ ಜರ್ಮನ್ ಸಿಲ್ವರ್ ನಿಜವಾಗ್ಲೂ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಒಂದು ಕೆಲವೊಂದು ಮಾತ್ರ ಅಂಗಡೀಲಿ ತರಿಸಿದ್ದಷ್ಟೇ, ಇನ್ನು ಕೆಲವೊಂದು ಬಂದುಬಿಟ್ಟು ಆನ್ಲೈನಲ್ಲಿ ತೊಗೊಂಡೆ. ಇದನ್ನೆಲ್ಲದನ್ನು ನಾನು ನಿಮಗೆ ಲಿಂಕ್ಸನ್ನು ನಾನು ಕೆಳಗೆ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ ಬೇಕು ಅಂತಂದರೆ. ಕ್ವಾಲಿಟಿ ವೈಸ್ ಸೂಪರಾಗಿರುತ್ತೆ. ಆನ್ಲೈನಲ್ಲೂ ನಮಗೆ ಇಷ್ಟು ಚೆನ್ನಾಗಿರೋ ಪ್ರೈಸ್ಗೆ, ಇಷ್ಟು ಕಡಿಮೆ ಬಜೆಟಲ್ಲಿ ಇಷ್ಟು ಕ್ವಾಲಿಟಿ ಇರೋವಂಥ ವಸ್ತುಗಳು ಸಿಗುತ್ತೆ ಅಂತ ನಿಜವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ. ಅಷ್ಟು ಚೆನ್ನಾಗಿದೆ. ಮತ್ತು ಕ್ಲಿಯರಿಟಿನೂ ನೋಡ್ತಾ ಇರ್ಬೋದು ನೀವು, ಅಷ್ಟೇ ಚೆನ್ನಾಗಿದೆ. ಇದೊಂದು ಮಣೆ ಫುಲ್ಲು ಕವರ್ ಇದೆ, ಮೇಲೆ ಕೆಳಗಡೆ ಫುಲ್ಲು ಒಳಗಡೆ ವುಡ್ಡಿರುತ್ತೆ, ಮೇಲೆ ಅವರು ಈ ಥರ ಪ್ಲೇಟ್ಸ್ ಹಾಕಿರ್ತಾರೆ ಅಷ್ಟೇ. ಅವರು ಅದನ್ನು ನಾವು ಇದನ್ನು ಮೇಂಟೈನ್ ಮಾಡಬೇಕು ಅಷ್ಟೇ. ಜಾಸ್ತಿ ನೀರಲ್ಲೆಲ್ಲ ಇದು ಮಾಡಬಾರ್ದು, ಬಟ್ಟೆಯಲ್ಲಿ ಒರೆಸ್ಕೊಂಡು ಆದಷ್ಟು ನಾವು ಕ್ಲೀನಾಗಿ ಇಟ್ಕೊಳ್ಳೋದ್ರಿಂದ ಮೇಂಟೆನೆನ್ಸ್ ಆಗುತ್ತೆ. ನಾನು ನೆಕ್ಸ್ಟು ಬಂದುಬಿಟ್ಟು ಈ ಹಸು ಕರು ತುಂಬ ಚೆನ್ನಾಗಿದೆ, ಅಷ್ಟೇ ಫಿನಿಶಿಂಗಾಗಿ ಅಷ್ಟೇ ಕ್ಲಿಯರಾಗಿ ಕೊಟ್ಟಿದ್ದಾರೆ. ಅದಕ್ಕೆ ನೆಟ್ಗಳು ಹಾಕಿದ್ದಾರೆ. ಇದು ನಾವು ಎಷ್ಟೇ ಕೆಳಗೆ ಬಿದ್ದರೂ ಏನೂ ಆಗಲ್ಲ, ಆ ಥರ ಇದೆ. ಅದಕ್ಕೆ ಚಿತ್ತಾರನೂ ಅಷ್ಟೇ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇದು ಬೀಳಬಾರ್ದು ಅಂತ ಹೇಳಿ ಅದಕ್ಕೆ ನೆಟ್ಸ್ ಕೂಡ ಅವರು ಯೂಸ್ ಮಾಡಿದ್ದಾರೆ. ಅಷ್ಟೇ ಕ್ಲಿಯರಿಟಿ ಇದೆ, ಅಷ್ಟೇ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ನೀವು ಹೆಂಗಿದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನಿಮಗೂ ಹೆಲ್ಪ್ ಆಗ್ಬೋದು, ಹಬ್ಬಕ್ಕೆ ನೀವು ಯಾರಾದರೂ ತೊಗೊಳ್ಬೋದೇನೋ ಅಂತ ಹೇಳ್ಬಿಟ್ಟು ನಿಮಗೂ ನಿಮ್ಮ ಜೊತೆನೂ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಅದು ಅಂತಾರೆ ಏನು ನೀವು ತಗೊಂಡಿದ್ದೆಲ್ಲ ಹಿಂಗೆ ಹೇಳ್ತೀರಾ ಅಂತ. ತಗೊಂಡಿರೋದಕ್ಕಿಂತ 4 ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಥರ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಗೊತ್ತಿಲ್ಲದೆ ಇರೋರು ಆನ್ಲೈನಲ್ಲೂ ಸಿಗುತ್ತೆ, ಇಸ್ಕೊಳ್ಬೋದು ಅಂತ ಹೇಳಿ.
ಬಜೆಟ್ ಫ್ರೆಂಡ್ಲಿ ಅಂತ ಹೇಳ್ಬೋದು. ಕಡಿಮೆ ದುಡ್ಡಿಗೆ ವರ್ತ್ ಅಂತ ಅನಿಸ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಆನೆ ಮರಿಗಳು. ಲಕ್ಷ್ಮಿಗೆ ತುಂಬ ಇಷ್ಟ ಆನೆಗಳಂತಂದರೆ. ಎಷ್ಟು ಚೆನ್ನಾಗಿದೆ ಅಂತಂದರೆ ಅಷ್ಟೇ ಚೆನ್ನಾಗಿದೆ. ಆ ಕ್ಲಿಯರಿಟಿನೂ ಅಷ್ಟೇ ಚೆನ್ನಾಗಿ ಕೊಟ್ಟಿದ್ದಾರೆ. ಅಂದರೆ ಈ ಐಟಮ್ಸ್ ಎಲ್ಲ ಸ್ವಲ್ಪ ವೆಯ್ಟ್ ಬರುತ್ತೆ. ಈ ಥರ ಚಿಕ್ಕ ಆನೆನೂ ಸ್ವಲ್ಪ ವೆಯ್ಟ್ ಇರುತ್ತೆ ಅಷ್ಟೇ, ವೆಯ್ಟ್ಲೆಸ್ ಆಗಿ ಬರೋದಿಲ್ಲ, ವೆಯ್ಟ್ ಇರುತ್ತೆ. ಕೆಳಗೆ ಬಿದ್ರೂ ಯಾವುದೇ ಥರದ ಡ್ಯಾಮೇಜ್ ಆಗ್ಬೋದು, ಏನೂ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಅಷ್ಟೇ ಚೆನ್ನಾಗಿದೆ. ಒಂದು ವೇಳೆ ನಿಮ್ಗೆ ಬೇಕು ಅಂತಂದರೆ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ಸ್ ಇದೆ, ಚೆಕ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಚಿಕ್ಕ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮತ್ತಷ್ಟು ವ್ಲಾಗ್ಸ್ ಅಂದರೆ ವರಮಹಾಲಕ್ಷ್ಮಿಗೇನೆಲ್ಲ ಸೀರೆ ಶಾಪಿಂಗ್ ಈ ಥರದ್ದೆಲ್ಲ ವೀಡಿಯೋಸ್ ನಾನು ಕಮ್ ಬ್ಯಾಕ್ ಮಾಡ್ತಾ ಇರ್ತೀನಿ. ನಿಮ್ಗೆ ಇಷ್ಟ ಆದರೆ ನೋಡಿ, ಹಾಗೆ ಇಷ್ಟ ಆದರೆ ಒಂದು ಚಿಕ್ಕ ಲೈಕನ್ನು ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. Take care, bye, thank you for watching.